ಸೂಳೆ ನನ್ನ ಮಗ ಮಿಸ್ಟರ್ ಗಿರೀಶ್ ಮಟ್ಟಣ್ಣವರ್, ಸೂಳೆ ನನ್ನ ಮಗ ತಿಮ್ಮರೋಡಿ, ಹಲ್ಕ ನನ್ನ ಮಗ, ಕಚಡ ನನ್ನ ಮಗ, ಬೇವರ್ಸಿ. ಕಾವಂದ್ರ ಹುಚ್ಚೆ ಕುಡಿಲಿಕ್ಕೂ ಅಲ್ಲ, ಕಾವಂದ್ರ ಹುಚ್ಚೆಯಲ್ಲಿ ಸ್ನಾನ ಮಾಡ್ಲಿಕ್ಕೂ ಇವನು ನಾಲಾಯಕ. ಕಾವಂದರಿಗೆ ಆ ರೀತಿಯ ಭಾಷೆ ಬಳಸ್ತಾರಲ್ಲ ಇವರು. ಈ ಸೂಳೆ ಮಗನಿಗೆ, ಈ ಮಿಂಡ್ರಿ ಹುಟ್ಟದವನಿಗೆ, ಈ ಲೋಫರ್ ನನ್ನ ಮಗನಿಗೆ, ಈ ಬೋಸಡಿ ನನ್ನ ಮಗನಿಗೆ, ಈ ಬೇವರ್ಸಿಗೆ, ಇವನು ಒಪ್ಪನೇ ಒಪ್ಪ ಅಪ್ಪನಿಗೆ ಹುಟ್ಟಿರೋದಾ? ಮಾನ ಮರ್ಯಾದೆ ಏನಾದ್ರೂ ನಿನಗೆ ನಿನ್ನ ನಿನ್ನನ್ನು ಹುಟ್ಟಿಸಿದವರಿಗಿದ್ರೆ ಮಗನೇ ಎದುರುಗಡೆ ಬಂದು ಒನ್ ಟು ಒನ್ ಮಾತಾಡು ಮಗನೇ. ಬೇವರ್ಸಿಗಳ ಮನೇಲಿ ಕೂತ್ಕೊಂಡು ಮಾತದಲ್ಲ. ಅರೆ ಹಲ್ಕ ನನ್ನ ಮಗನೇ, ಬಾ ನನ್ನ ಕ್ಯಾಬಿನ್ಗೆ. ಈ ಬೇವರ್ಸಿ ಫೇಮಸ್ ಆಗಿದ್ದೆ ಈ ಬೇವರ್ಸಿ ಮಹೇಶ್ ತಿಮ್ಮರಡಿಯಿಂದ. ಆ ಮನುಷ್ಯನ ಪಾದದ ಧೂಳಿಗೂ ಸಮ ಇಲ್ಲ ಈ ನಾಯಿ. ಈ ಬೋಳಿ ಮಕ್ಕಳಿಗೆ, ಸೂಡ ಮಕ್ಕಳಿಗೆ ನಾವು ಬೈಬಾರ್ದು. ಯಾಕೆ? ಚೆಲ್ಲಿ ಹೋದ ಅನ್ನದ ಬೆಲೆನೂ ಈ ನಾಯಿಗಿಲ್ಲ.
ಸೌಜನ್ಯನ ಪ್ರಕರಣ ಒಂದು ಇತ್ಯರ್ಥ ಆದ ನಂತರ ಧರ್ಮಸ್ಥಳದ ಮೇಲೆ ಇನ್ನೊಂದು ಆರೋಪ ಬಂತು. ಹಲವಾರು ಹೆಣಗಳನ್ನ ಹೂತಾಕಿದ್ದಾರೆ, ಅವರನ್ನ ಅತ್ಯಾಚಾರ ಮಾಡಿದ್ದಾರೆ, ಕೊಲೆಯನ್ನ ಮಾಡಿದ್ದಾರೆ, ಅವರನ್ನ ಅಲ್ಲೇ ಹೂತಾಕಿದ್ದಾರೆ ಅಂತ ಹೇಳಿ ಹಲವಾರು ರೀತಿಯಾದಂತಹ ಒಂದು ಆರೋಪಗಳು ಬಂತು. ಅದಕ್ಕೆ ಎರಡು ಗುಂಪುಗಳು ಹುಟ್ಕೊಂಡು, ಒಂದು ಧರ್ಮಸ್ಥಳವಾಗಿ ಪರವಾಗಿ ಮಾತನಾಡುವಂಥದ್ದು, ಇನ್ನೊಂದು ಅದರ ವಿರುದ್ಧವಾಗಿ ಮಾತನಾಡುವಂಥದ್ದು. ಸೊ ಅದರಲ್ಲಿ ನೀವು ಮುಖ್ಯವಾಗಿ ನೋಡ್ಬೋದು, ಧರ್ಮಸ್ಥಳದ ವಿರುದ್ಧವಾಗಿ ಮಾತಾಡೋದು, ಅಲ್ಲಿ ನಡೆದಿರುವಂತಹ ಘಟನೆಗಳ ಬಗ್ಗೆ ವಿವರಿಸುವಂತಹ ಒಂದು ಟೀಮ್ ಅಂತ ಹೇಳಿದ್ರೆ ಅದನ್ನ ನಾವು ಗಿರೀಶ್ ಮಟ್ಟಣ್ಣನವರು, ಮಹೇಶ್ ಶೆಟ್ಟಿ ತಿಮರೋಡಿ ಹಾಗೂ ಸಮೀರ್ ಅವರು ಹಾಗೂ ಇನ್ನಿತರ ಕಾಣಿಸ್ದೇ ಇರುವಂತೆ ತುಂಬಾ ಜನನು ಕೂಡ ಮಾತಾಡ್ತಿದ್ದಾರೆ. ಆದ್ರೆ ಧರ್ಮಸ್ಥಳದ ಪರವಾಗಿ ಹಾಗೂ ಹೆಗ್ಗಡೆ ಅವರ ಕುಟುಂಬದ ಪರವಾಗಿ ಮಾತಾಡ್ತಿರೋದ್ರಲ್ಲಿ ಮುಖ್ಯವಾಗಿ ನಿಮಗೆ ಗೊತ್ತಿರ್ಬೋದು, ಪವರ್ ಟಿವಿಯ ರಾಕೇಶ್ ಶೆಟ್ಟರು ಬರ್ತಾರೆ, ಹಾಗೆ ಕಿರಿಕ್ ಕೀರ್ತಿ ಅವರು ಬರ್ತಾರೆ, ಅದ್ರ ಜೊತೆಗೆ ಮೂರ್ನಾಲ್ಕು ಜನರು ಸೇರ್ಕೊಂಡಿದ್ದಾರೆ. ಸೊ ಹಾಗೆ ಎರಡು ಗುಂಪುಗಳಾಗಿ ಇವರು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ದೊಡ್ಡ ಮಟ್ಟದ ಒಂದು ಗಲಾಟೆಗಳನ್ನ ಮಾಡ್ಕೋತಿದ್ದಾರೆ. ಸೊ ರಾಕೇಶ್ ಶೆಟ್ಟರನ್ನ ಒಂದು ಟಿವಿ ಚಾನಲ್ ಅಲ್ಲಿ ಅಥವಾ ಯೂಟ್ಯೂಬ್ ಚಾನಲ್ ಅಲ್ಲಿ ಕೂರಿಸ್ಕೊಂಡು ಒಂದು ಇಂಟರ್ವ್ಯೂ ಅನ್ನ ಮಾಡ್ತಾರೆ. ಅಲ್ಲಿ ಅದ್ಭುತವಾದಂತಹ ಒಂದು ಇಂಟರ್ವ್ಯೂ ನಡ್ಕೊಂತ ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಕೆಟ್ಟ ಕೆಟ್ಟ ಪದಗಳನ್ನ ಬಳಸಿ ಗಿರೀಶ್ ಮಟ್ಟಣ್ಣನವರ್ ಹಾಗೂ ತಿಮ್ರೋಡ್ಡಿ ಅವರನಿಗೆ ಸಿಕ್ಕಾಪಟ್ಟೆ ಕೆಟ್ಟ ಪದಗಳನ್ನ ಬಳಸ್ತಾರೆ. ಅವರ ತಾಯಿಯನ್ನ ಸೂಳೆಯನ್ನ ಮಾಡಿ ಮಾತನಾಡುವಂತ ಕೆಲಸಗಳನ್ನ ಮಾಡಿದ್ದಾರೆ. ಸೊ ರಾಕೇಶ್ ಶೆಟ್ಟರು ಈ ಹಿಂದೆ ಪವರ್ ಟಿವಿಲಿ ಕೂತ್ಕೊಂಡು ಕೂಡ ಸಮೀರ್ ಅವರಿಗೆ ಸಿಕ್ಕಾಪಟ್ಟೆ ಕೆಟ್ಟ ಕೆಟ್ಟ ಪದಗಳನ್ನ ಬಳಸಿ ಬೈದಿದ್ದನ್ನ ನಾವು ನೋಡಿದ್ವಿ. ನಂತರ ಅದನ್ನ ತುಂಬಾ ಜನ ಸೋಷಿಯಲ್ ಮೀಡಿಯಾದಲ್ಲಿ ಇವರು ಯಾವ ರೀತಿಯಾದಂತಹ ಜರ್ನಲಿಸ್ಟು ಇಷ್ಟು ಕೆಟ್ಟ ಪದಗಳನ್ನ ಬಳಸ್ತಾನಲ್ಲ, ಒಂದು ಟಿವಿಯಲ್ಲಿ ಕೂತ್ಕೊಂಡು ಈ ರೀತಿ ಬೈತಾ ಇರೋದು ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳಿ ಹೇಳ್ತಾ ಇದ್ರು. ಬಟ್ ಅದನ್ನ ಚಾಲೆಂಜ್ ಆಗಿ ತಗೊಂಡಂತಹ ಪವರ್ ಟಿವಿಯ ರಾಕೇಶ್ ಶೆಟ್ಟರು ಈಗ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಕೂತ್ಕೊಂಡು ಎಂತ ಕೆಟ್ಟ ಕೆಟ್ಟ ಪದಗಳನ್ನ ಬಳಸಿ, ಹಾಗೆ ಗಿರೀಶ್ ಮಟ್ಟಣ್ಣನವರು ತಿಮರೋಡಿ ಅವರಿಗೆ ತುಂಬಾ ಕೆಟ್ಟ ಪದಗಳನ್ನ ಬಳಸಿ ಮಾತಾಡಿದ್ದಾರೆ. ನೀವು ಮೊದಲಿಗೆ ಕೇಳಿಸ್ಕೊಂಡ್ ಬಂದ್ರಿ. ಆದ್ರೆ ನಾನ್ ಹೇಳೋದೇನಂದ್ರೆ, ಅವರು ಬೈಯೋದು ಒಂದು ಸೈಡಲ್ಲಿ ಇಟ್ರು ಕೂಡ ನಾವು ಈಗ ತುಂಬಾ ಜನ ಧರ್ಮಸ್ಥಳದ ಪರವಾಗಿ ವಿರೋಧವಾಗಿ ಮಾತಾಡ್ತಿದ್ದಾರೆ ಸರಿ, ಆದ್ರೆ ಪರವಾಗಿ ಮಾತಾಡ್ತಿರೋರು ತುಂಬಾ ಸಾಕ್ಷಿಗಳನ್ನ ಕೊಡ್ತಿದ್ದಾರೆ. ಆದ್ರೆ ಧರ್ಮಸ್ಥಳದ ವಿರುದ್ಧವಾಗಿ ಮಾತಾಡ್ತಿರೋರು ಎಲ್ಲೂ ಕೂಡ ಸಾಕ್ಷಿಗಳನ್ನ ಇಡ್ತಾ ಇಲ್ಲ. ನನ್ನ ಹತ್ರ ಸಾಕ್ಷಿ ಇದೆ, ಈ ಮೊಬೈಲಲ್ಲಿ ಇದೆ, ಅಲ್ಲಿಟ್ಟಿದ್ದೀನಿ, ಇಲ್ಲಿಟ್ಟಿದ್ದೀನಿ, ಅವ್ರಿಗೆ ಕೊಡಲ್ಲ ಇವ್ರಿಗೆ ಕೊಡಲ್ಲ ಅಂತ ಹೇಳಿದ್ರೆ ಮನೇಲಿ ಇಟ್ಕೊಂಡೇನು ಅದನ್ನ ಏನಾದರೂ ಮೊಟ್ಟೆ ಇಡಕ್ಕೆ, ಮೊರಿ ಇಡಕ್ಕೆ ಏನಾದರೂ ಇಟ್ಕೊಂಡಿದ್ದೀರಾ ಅಂತ ಹೇಳಿ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮಗೆ ತಾಕತ್ತು ಅನ್ನೋದು ಇದ್ರೆ, ನಿಮಗೆ ದಮ್ಮು ಅನ್ನೋದಿದ್ರೆ ನಿಮ್ಮ ಹತ್ರ ಇರುವಂತಹ ದಾಖಲೆಗಳನ್ನು ದಯವಿಟ್ಟು ಎಸ್ ಐ ಟಿ ಟೀಮಿಗೆ ಕೊಡಿ. ಇಲ್ಲ ಅಂದ್ರೆ ಹೋಗಿ ಮುಚ್ಚಿದ ಲಕೋಟೆಯಲ್ಲಿ ಯಾವ್ದಾದ್ರು ಒಂದು ಕೋರ್ಟಿಗೆ ಕೊಡಿ, ಅವರು ಅಲ್ಲಿಂದ ಅದನ್ನ ಕಾಪಿಯನ್ನು ಇಸ್ಕೋತಾರೆ. ನಿಮ್ಮ ಕೈಲಿ ಏನು ಇಲ್ಲ ಅಂದ್ರೆ ಸುಮ್ಮನೆ ಕಿತ್ಕೊಳ್ಳೋಕೆ, ದಬಾಕೋಕೆ, ಸೌಜನ್ಯನ ಹೆಸರು ಹೇಳ್ಕೊಂಡು, ಧರ್ಮಸ್ಥಳದ ಹೆಸರು ಹೇಳ್ಕೊಂಡು ದುಡ್ಡು ಮಾಡಲಿಕ್ಕೋಸ್ಕರ ಈ ರೀತಿ ಮಾಡೋದು ತುಂಬ ಕೆಟ್ಟ ಕೆಳಮಟ್ಟದ ಒಂದು ಹಂತಕ್ಕೆ ಹೋಗಿದ್ದೀರಾ ಅಂತ ಹೇಳಿ ನನಗನ್ಸುತ್ತೆ. ನಿಮ್ಮ ನಿಜವಾದ ಗಂಡಸರೇ ಆದ ಇದೆ. ಪವರ್ ಟಿವಿ ರಾಕೇಶ್ ಶೆಟ್ಟರು ಹೇಳೋ ಪ್ರಕಾರ ನೀವು ಗಂಡಸ್ತನ ಅನ್ನೋದು ಇದ್ದರೆ ದಯವಿಟ್ಟು ಆ ದಾಖಲೆಗಳನ್ನು ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲೇ ಲೈವಲ್ಲಿ ಬಿಡಿ, ನೋಡೋಣ ತಾಕತ್ತು ಅನ್ನೋದು ಎಷ್ಟು ಮಟ್ಟಿಗೆ ಇದೆ ಅಂತ ಹೇಳಿ. ನಾನಂತೂ ಇದ್ರ ಪರ ನಿಲ್ಲಕ್ಕೆ ಯಾವ ಕಾರಣ ಅಂತ ಹೇಳಿದ್ರೆ ತುಂಬ ದಿನಗಳಿಂದ ನೋಡ್ಕೊಂಡು ಬರ್ತಿದ್ದೀನಿ, ಕೇವಲ ದಾಖಲೆ ಇದೆ, ಅದಿದೆ, ಇದೆ ಇದೆ ಅಂತ ಹೇಳಿ ಎ ವಿಡಿಯೋ ಮುಖಾಂತರ ಜನಗಳನ್ನ ಯಾಮಾರಿಸ್ತಾನೆ ಬರ್ತಿದ್ದೀರಾ. ಬಟ್ ಎಲ್ಲೂ ಕೂಡ ದಾಖಲೆಗಳನ್ನು ಕೊಡ್ತೀರಾ, ನಿಮ್ಮ ಮುಖಗಳು ನಿಮಗೆ ಯೋಗ್ಯ ಅನಿಸ್ಬೇಕು. ಸೊ ಇದ್ರ ಬಗ್ಗೆ ನಿಮಗೆ ಏನನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸ್ರಿ.